ಕಳೆದ 11 ವರ್ಷಗಳಿಂದ ದೇಶವನ್ನು ಲೂಟಿ ಮಾಡುತ್ತಿರುವ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಸಚಿವ ಸಂತೋಷ್ ಲಾಡ್ ಹೇಳಿಕೆ. ಹೌದು ವೀಕ್ಷಕರೇ, ಹುಬ್ಬಳ್ಳಿಯ ಹೊಸೂರು ಕೇಂದ್ರ ಬಸ್ ನಿಲ್ದಾಣದಲ್ಲಿ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಮಹತ್ವದ ಯೋಜನೆಯಾಗಿ ಶಕ್ತಿ ಯೋಜನೆ 2023ರಿಂದ ಜಾರಿಗೊಳಿಸಿರುವ ಮೂಲಕ ಇಂದಿಗೆ 2 ವರ್ಷ ಪೂರೈಸಿ ರಾಜ್ಯದ ಎಲ್ಲ ಮಹಿಳೆಯರು ಹಾಗೂ ವಿದ್ಯಾರ್ಥಿನಿಯರು ಸೇರಿದಂತೆ ಸರಿಸುಮಾರು 500 ಕೋಟಿ ಫಲಾನುಭವಿಗಳು ಪ್ರಯಾಣ ಮಾಡುವ ಮೂಲಕ ಶಕ್ತಿ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಂಡಿರುತ್ತಾರೆ. ಸದರಿ ಯೋಜನೆಯ ಸಂಭ್ರಮಾಚರಣೆಯನ್ನು ಹುಬ್ಬಳ್ಳಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬಸ್ಸುಗಳನ್ನು ಮದವನಗಿತ್ತಿಯಂತೆ ಸಿಂಗರಿಸಿ ಪೂಜೆ ಮಾಡುವುದರ ಮುಖಾಂತರ ಹಾಗೂ ಇಲಾಖೆ ಸಿಬ್ಬಂದಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹಾಗೂ ನವಲಗುಂದ ಶಾಸಕ NH Konareddy, Hubballi ಶಾಸಕ ಪ್ರಸಾದ್ ಅಬ್ಬಯ್ಯ ಹಾಗೂ ಧಾರವಾಡ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಹಲವಾರು ನಾಯಕರು ಹಾಗೂ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಂತೋಷ್ ಲಾಡ್ ಈ ರೀತಿ ವಿವರಣೆಯನ್ನು ನೀಡಿದ್ದಾರೆ. ವೀಕ್ಷಕರೇ ಕೇಳಿ. ವರದಿ ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು ಕನ್ನಡ ಚಾನೆಲ್, ಹುಬ್ಬಳ್ಳಿ.
ಪ್ರಪಂಚದಲ್ಲಿ ಅಥವಾ ಭಾರತ ದೇಶದ ಇತಿಹಾಸದಲ್ಲಿ 500 ಕೋಟಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಪ್ರಯಾಣ ಉಚಿತವಾಗಿ ಮಾಡಿರ್ತಕ್ಕಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಮಾಡಿರ್ತಕ್ಕಂಥ ಉದ್ದೇಶ, ನಾವು ಏನು ಮಾತನ್ನು ಕೊಟ್ಟಿದ್ವಿ, ಶಕ್ತಿ ಯೋಜನೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಪ್ರಾರಂಭ ಮಾಡಿ ಇವತ್ತು 500 ಕೋಟಿ ಹೆಣ್ಮಕ್ಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು 10,000ಕ್ಕೂ ಹೆಚ್ಚು ನಿಯರಿಂಗು ನಾವು ಎಂಪ್ಲಾಯ್ಮೆಂಟ್ಗಳನ್ನ ತುಂಬಿಕೊಂಡಿದ್ದೇವೆ.
ಏ ಮೊಬೈಲ್ ತೆಗಿ. ಮೊಬೈಲ್.
5,000ಕ್ಕೂ ಹೆಚ್ಚು ಬಸ್ಗಳನ್ನು ಹೊಸದು ಖರೀದಿ ಮಾಡಿದ್ದೇವೆ. ಇವತ್ತು ನನ್ನ ಪ್ರಕಾರ ಇರ್ತಕ್ಕಂಥ ಮಾಹಿತಿ ಪ್ರಕಾರ 25,000 ಬಸ್ಗಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ KSRTC department ಇದೆ. 150ಕ್ಕೂ ಹೆಚ್ಚು ಅವಾರ್ಡ್ಗಳನ್ನ ಕಳೆದ 2 ವರ್ಷಗಳಿಂದ ಪಡೆದಿದ್ದೇವೆ. ನೀವು ಕಂಪೇರ್ ಮಾಡಿದ್ರೆ ತಮಿಳುನಾಡಿಗೆ ಮಹಾರಾಷ್ಟ್ರ ಕಂಪೇರ್ ಮಾಡಿದ್ರೆ, Maharashtra and Tamil Nadu, they have got more population but less number of buses. ನಾವು ವಿಶೇಷವಾಗಿ 2019ನೇ ಇಸ್ವಿನಲ್ಲಿ ಇರ್ತಕ್ಕಂಥ ಡೀಸೆಲ್ ಪ್ರೈಸಿಗೆ ಈಗಿರ್ತಕ್ಕಂಥ ಡೀಸೆಲ್ ಪ್ರೈಸಿಗೆ ಕಂಪೇರ್ ಮಾಡಿ ನೋಡಿದ್ರೆ ಸುಮಾರು 30-40 ರುಪೀಸ್ ಇನ್ಕ್ರೀಸ್ ಆಗಿದ್ರು ಕೂಡ what increment we have made is only 15% of increment ಮಾಡಿದ್ದೇವೆ. ಬೇರೆ ರಾಜ್ಯಗಳಿಗೆ, ಮಹಾರಾಷ್ಟ್ರ ರಾಜ್ಯಗಳಿಗೆ ನಾವು ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಪರ್ ಕಿಲೋಮೀಟರ್ ಅಂತ ನಾವೇನ್ ಹೇಳ್ತೀವಿ, per kilometre Karnataka is still less than compare to other states. ಈ ಒಂದು we are taking 50% women free of cost. The noting point is, ನಾವು 50% ಹೆಣ್ಮಕ್ಳಿಗೆ ಫ್ರೀ ಆಫ್ ಕಾಸ್ಟ್ ಕರ್ಕೊಂಡು ಹೋದ್ರು ಕೂಡ ಪರ್ ಕಿಲೋಮೀಟರ್ ನಾವಿವತ್ತು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಕಮ್ಮಿ ಇದ್ದೇವೆ ಒಂದು. ಎರಡನೇದು, ಇಲ್ಲಿವರೆಗೆ ಸುಮಾರು 12,000 ಕೋಟಿ. So on behalf of all the women who have travelled, more than 500 crore people have travelled, ಅವ್ರ ಪರವಾಗಿ ನಮ್ಮ ಸರ್ಕಾರ ಇವತ್ತು 12,000 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇದರಿಂದ ಏನಾಗಿದೆ ಅಂತಂದ್ರೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಬರೀ ಉಚಿತವಾಗಿ ದುಡ್ಡು ಕೊಟ್ಟಿದ್ದೇವೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಹೆಣ್ಮಕ್ಳ ಪಾರ್ಟಿಸಿಪೇಷನ್ ಇನ್ ಲೇಬರ್ ಡಿಪಾರ್ಟ್ಮೆಂಟ್ ಅಂದ್ರೆ ಲೇಬರ್ ಔಟ್ಪುಟ್ ನಲ್ಲಿ, ಎಂಪ್ಲಾಯ್ಮೆಂಟ್ ನಲ್ಲಿ ಜಾಸ್ತಿ ಆಗಿದೆ. ಇದರಿಂದ ಗುಡಿಗಳಿಗೆ, ಗುಂಡಾರಗಳಿಗೆ ಹೋಗ್ತಾ ಇದ್ದಾರೆ. ಎಲ್ಲಾ ದೇವಸ್ಥಾನಗಳಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಹೆಣ್ಮಕ್ಳು ಹೋದ್ರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಪ್ರಯಾಣ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಉಪಮುಖ್ಯಮಂತ್ರಿ ಅವರಿಗೆ ಆಶೀರ್ವಾದ ಕೂಡ ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಈ ಹೊಸ ಬಸ್ಸುಗಳು ಎಷ್ಟು ಬರ್ತದೆ ಸರ್? ಅಂದ್ರೆ ಈಗ ಮತ್ತೆ 300.
ಅಲ್ಲ, ಈಗ ಐದು ಅಲ್ಲ, ಇನ್ನು 300 ಬಸ್ ಬರ್ತವೆ. ಬಟ್ ಆಸ್ ಆಫ್ ನಾವು 5600 ಬಸ್ಸ್ಗಳನ್ನ 5600 ಬಸ್ಸಸ್ನಲ್ಲಿ 5000 ಬಸ್ಸಸ್ನ ಖರೀದಿ ಮಾಡಿ ಥ್ರೂಔಟ್ ಸ್ಟೇಟ್.
ಸಂತೋಷ್ ಲಾಡ್ ಅವರ ಮಾತೆತ್ತಿದ್ರೆ ಟ್ರಂಪು ಮತ್ತು ಮೋದಿ ಬಗ್ಗೆ ಮಾತಾಡ್ತಾರೆ, ಸ್ಥಳೀಯವಾಗಿ ಮಾತಾಡೋದು ಯಾವಾಗ ಕಲಿತಾರೆ ಅಂತ ಬಿಜೆಪಿ ಅವರು.
ಅಲ್ಲ, ಬಿಜೆಪಿ ಅವರು ಅದಕ್ಕೆ ಹೇಳ್ತಾರೆ, ನಾವು ಯಾವ್ದು ಸ್ಥಳೀಯ ವಿಷಯದಲ್ಲಿ ಮಾತನಾಡ್ತಿಲ್ಲ ಅಂತ ಒಂದು. ಎರಡನೇದು, ಅವರು ಟ್ರಂಪ್ ಪರವಾಗಿ ಅಥವಾ ವಿರುದ್ಧ ಮಾತಾಡ್ತಿಲ್ಲ. ನಾವು ಟ್ರಂಪ್ ವಿಷಯನೇ ಮಾತಾಡಿಲ್ಲ. ಟ್ರಂಪ್ ಕಳೆದ 40-50 ದಿನಗಳಲ್ಲಿ 25 ಬಾರಿ ಹೇಳಿದ್ದಾರೆ ಅವರು. ಏನಂತ? ನಾನೇ ವಾರ್ ನಿಧರಿಸಿದ್ದು, ನಾನೇ ವಾರ್ ನಿಧರಿಸಿ. ನಾವ್ ಹೇಳಿವ? ಯಾರು ಹೇಳಿದಾರೆ? ಟ್ರಂಪ್ ಯಾರ friend? My friend, India's friend. ಯಾರು ಹೇಳಿದ್? ನಾವ್ ಹೇಳಿದ್ವಾ? ಯಾರು ಹೇಳಿದ್ದು? My friend, India's friend. ಅಲ್ಲಿ ಮೋಡಿ ಹೌಡಿ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಆಯ್ತು. ಅಲ್ಲಿ ಹೋಗಿ ಟ್ರಂಪ್ ಸರ್ಕಾರ ಅಂತ ಹೇಳಿದ್ರು. ಇಲ್ಲಿ ಬಂದು 100 ಕೋಟಿ ವೆಚ್ಚದಲ್ಲಿ ಟ್ರಂಪ್ ಸಾಹೇಬರ ದೊಡ್ಡ ಏನೋ ಮೆರವಣಿಗೆ ಮಾಡ್ಕೊಂಡು ಗುಜರಾತ್ನಲ್ಲಿ ದೊಡ್ಡ ಕಾರ್ಯಕ್ರಮ ಆಯ್ತು. We welcome for it, that's not an issue. But the fundamental question is, when the Trump himself, Mister Trump, a president of America, every time ಇವಲ್ಲಿವರೆಗೆ 25 times he's been consistently telling that I am instrumental, I am the person who stop the war ಅಂತ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ. ಯಾರು? ಟ್ರಂಪ್ ಅವ್ರು ಕ್ಲೇಮ್ ಮಾಡ್ತಿದ್ದಾರೆ. ನಮ್ಮ ಕೇಂದ್ರದ ಯಾವುದೇ ಒಬ್ಬ ಸಚಿವರು ಅಥವಾ ಪ್ರಧಾನಮಂತ್ರಿಯವರು ಅದಕ್ಕೆ ಉತ್ತರ ಕೊಡ್ತಲ್ಲತಕ್ಕಂಥ ಪ್ರಶ್ನೆ ಕೇಳಿದ್ವಿ, ಅದು ತಪ್ಪೇನಿದೆ? ಏನಂತಂದ್ರೆ ಬಿಜೆಪಿ ಅವರಿಗೆ ಕೇಂದ್ರ ಸರ್ಕಾರ ವಿರುದ್ಧ ಒಂದು ಪ್ರಶ್ನೆ ಕೇಳಬಾರ್ದು. ಇವ್ರಿಗೆ ಕೇವಲ ರಾಜ್ಯದ ವಿಷಯ ಮಾತನಾಡಬೇಕು. ಇವರಾದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರ ಬಗ್ಗೆ ಮಾತಾಡ್ಬೋದು. ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ಬೋದು, ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ಬೋದು, ನೆಹರು ಅವ್ರ ಬಗ್ಗೆ ಮಾತನಾಡ್ಬೋದು, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಲೀಡರ್ ಬಗ್ಗೆ ಅವ್ರು ಮಾತನಾಡ್ಬೋದು. ಇವರಿಗೆ ಒಂದೇ ಒಂದು ಏನು ಪ್ರಶ್ನೆ, ಸರಿಯಾದಂತ ಪ್ರಶ್ನೆ ಕೇಳಬಾರ್ದು, ಅವರಿಗೆ ಮುಜುಗರ ಆಗ್ತಕ್ಕಂಥ ಪ್ರಶ್ನೆಗಳು ಕೇಳಬಾರ್ದು. ಕೇಳ್ಬಿಟ್ರೆ ಸಂತೋಷ್ ಲಾಡ್ ಹಂಗ್ ಮಾತನಾಡ್ತಾನೆ, ಸಂತೋಷ್ ಲಾಡ್ ಹಿಂಗ್ ಮಾತನಾಡ್ತಾನೆ ಅಂತ ಹೇಳ್ತೀವಿ ನಾವು. ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ, ಬಿಜೆಪಿ ಅವರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನು ಮಾತುಗಳನ್ನ ಕೊಟ್ಟಿದ್ರು, ಅದನ್ನ ನಾವು ಯಾವಾಗ್ಲೂ ಸವಾಲಾಗಿ ನಾವು ಕೇಳ್ತಾ ಇದ್ದೀವಿ. ಅದು ಬಿಟ್ರೆ ನಮಗೆ ಅವ್ರಿಗೆ ಏನು ಪರ್ಸನಲ್ ಅಜೆಂಡಾ ಇದೆ? ಇವತ್ತು ಯಾವ ಯಾವ ಇಲಾಖೆಯಲ್ಲಿ ಅಥವಾ ಕಳೆದ 11 ವರ್ಷದಲ್ಲಿ ಯಾವ ಡಿಪಾರ್ಟ್ಮೆಂಟ್ ನಲ್ಲಿ ಇವತ್ತು ಭಾರತ ದೇಶದ ಮುಂದಿದೆ? ನಾವು ಮೊನ್ನೆ ತಾನೇ ಹೇಳ್ತಾ ಇದ್ವಲ್ಲ, ಯಾರು ಇವ್ರಿಗೆ ಅಕ್ಷಯ್ ಕುಮಾರ್ ಕರ್ಕೊಂಬಂದು ಬಹಳ ದೊಡ್ಡದಾಗಿ ಒಂದು ಪ್ರಮೋಷನ್ ಮಾಡಿದ್ರು. ಯಾವುದೇ ದೇಶಕ್ಕೆ ಹೋದ್ರೆ ನಮಗೆ ಪಾಸ್ಪೋರ್ಟ್ ನೋಡಲ್ಲ ಅಂತ ಹೇಳಿದ್ದವರು. You are from the country of Modi ಅಂತ ಅವ್ರು ಹೇಳಿರೋದು. Are you from the country of Modi ಅಂದ್ರೆ ಇದ್ರಾಗ ಇಂಡಿಯಾ ಇಲ್ಲ.
ಇದ್ರಾಗ ಇಂಡಿಯಾ ಇಲ್ಲ. ಈ ಅಕ್ಷಯ್ ಕುಮಾರ್ಗೆ ಇಂಡಿಯನ್ ಪಾಸ್ಪೋರ್ಟ್ ಇಲ್ಲ, ಆತನ ಕೆನಡಿಯನ್ ಪಾಸ್ಪೋರ್ಟ್ ಇದು ಪುಣ್ಯಾತ್ಮದ್ದು. ಆತ ಈಗ ಇಂಡಿಯನ್ ಪಾಸ್ಪೋರ್ಟ್ ತೊಗೊಂಡಾನೆ. ಇಂಥವ್ರ ಹತ್ರ ಪಬ್ಲಿಸಿಟಿ ಮಾಡ್ಕೊಳ್ತಾರೆ. 75, 78 ಇರ್ತಕ್ಕಂಥ ರ್ಯಾಂಕಿಂಗು ಇವತ್ತು 140 ರ್ಯಾಂಕಿಂಗ್ ಹೋಗಿದ್ದೀವಿ. ಇದು ಸರಿ ಪ್ರಶ್ನೆ ಎಲ್ಲ ನೀವು ಕೇಳ್ರಿ. When we under leaders of Manmohan Singh, we were at the ranking of 78 to 78 ಇತ್ತು 2014ನಲ್ಲಿ. ಈಗ subsequently we are in 10 ಇಯರ್ಸ್ನಲ್ಲಿ 140ನೇ ಸ್ಥಾನಕ್ಕೆ ಹೋಗಿದ್ದೀವಿ. ಇದಕ್ಕಿನ್ನ ನಾಚಿಕೆಗೇಡು ಯಾವ್ದನ್ನ ಇದೆಯಾ? ಮತ್ತೆ ನೋಡಿದ್ರೆ ಪಬ್ಲಿಸಿಟಿ ಮಾಡ್ಕೊಳ್ಳೋದು. 90 ಕಂಟ್ರಿಗಳಿಗೆ ಹೋಗಿ ಬಂದಿದ್ದಾರೆ. ಇವತ್ತು ಶಶಿ ತರೂರ್ ಯಾಕೆ ಬೇಕಾಯ್ತು ನಿಮಗೆ ಹೋಗಿ? When you have travelled yourself, when we have claimed ourself you are the most Vishwaguru, why do you want Shashi Tharoor? ಯಾಕೆ ಬೇಕು ನಿಮಗೆ? ಶಶಿ ತರೂರ್ ಯಾಕೆ ಪ್ರಮೋಟ್ ಮಾಡ್ತಾ ಇದ್ದೀರಿ? ಯಾಕೆ ಬಿಜೆಪಿಯಲ್ಲಿ ಇಂಗ್ಲೀಷ್ ಮಾತಾಡೋರು ಯಾರಿಲ್ವಾ? ಅಲ್ಲಿ ಬೇರೆ ದೇಶದಲ್ಲಿ ಹೋಗೆಲ್ಲ ಮಾತನಾಡ್ಬೋದಲ್ಲ? ಬಿಜೆಪಿ ಅವ್ರ ಹತ್ರ ಇಂಗ್ಲೀಷ್ ಮಾತಾಡೋದಕ್ಕಂತ ಶಶಿ ತರೂರ್ ಕರ್ಕೊಂಡು ಹೋಗ್ತಾ ಇದ್ದೀರಾ? What is the reason you are taking Shashi Tharoor today? What is the reason that you are taking Mister Shashi Tharoor today for different part of the world? Why? ಯಾಕೆ ಬಿಜೆಪಿ ಯಾರು ಸಮರ್ಥರಿಲ್ವಾ? ಬಿಜೆಪಿ ಯಾರು ಸಮರ್ಥರಿಲ್ವಾ ಹೋಗಿ ಮಾತನಾಡಕ್ಕೆ ನಮ್ಮ ದೇಶದ ಬಗ್ಗೆ? ಆಯ್ತು, ಕರ್ಕೊಂಡು ಹೋಗಿದ್ದೀರಿ, ಸ್ವಾಗತ ಮಾಡೋಣ, ಅದ್ರೇನು ಡೌಟ್ ಇಲ್ಲ. ಓಕೆ, ಬಟ್ ಯಾಕೆ ಬೇಕಾಯ್ತು ನೆಸಿಟಿ? ಯಾಕೆ ಬೇಕಾಯ್ತು? ಶಶಿ ತರೂರ್ ಹೋಗ್ತಕ್ಕಂಥ ನೆಸಿಟಿ ಯಾಕೆ ಬಂತು ಅಂತಂದ್ರೆ, ಕಳೆದ 11 ವರ್ಷದಲ್ಲಿ ಇಷ್ಟೆಲ್ಲ ಹೋಗಿ ಟ್ರಾವೆಲ್ ಮಾಡಿದ್ರು ಕೂಡ ಇವತ್ತು 193 ದೇಶದಲ್ಲಿ 183 ದೇಶ ಪಾಕಿಸ್ತಾನ ಪರ ಓಟ್ ಹಾಕಿದೆ. 193 ದೇಶದಲ್ಲಿ 183 ದೇಶಗಳು ಪಾಕಿಸ್ತಾನ ಪರ ಓಟ್ ಚಲಾಯಿಸಿದೆ. ಇವತ್ತು ನಮ್ಮ ಮಾಲ್ಡೀವ್ಸ್ ತಗೊಳ್ರಿ, ಶ್ರೀಲಂಕಾ ತಗೊಳ್ರಿ, ಮಾರಿಷಸ್ ತಗೊಳ್ರಿ, ಮಾಲ್ಡೀವ್ಸ್ ತಗೊಳ್ರಿ, ಭೂಟಾನ್ ತಗೊಳ್ರಿ, ನೇಪಾಲ್ ತಗೊಳ್ರಿ. ನೇಪಾಲ್ 100% ಹಿಂದೂ ರಾಷ್ಟ್ರ ಇರ್ತಕ್ಕಂಥ ಕಂಟ್ರಿ. ಇವತ್ತು ನೇಪಾಲ್ ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಇದು ಏನು ಬಿಜೆಪಿ ಅಂದ್ರೆ ಏನು ದೇಶ ಅವ್ರದನ ಇದು? ಇದು ಮೋದಿ ಸಾಹೇಬ್ರದ ಈ ದೇಶ? ಮೋದಿ ಸಾಹೇಬರು ಈ ಭಾರತ ದೇಶದ ಪ್ರಧಾನಮಂತ್ರಿಗಳು. ಈ ದೇಶ ಯಾವ್ದು ಬಿಜೆಪಿಗೆ ಸಂಬಂಧ ಅಲ್ಲ, ಯಾವ್ದು ಕಾಂಗ್ರೆಸ್ ಸಂಬಂಧ ಅಲ್ಲ. ಅರ್ಥ ಆಯ್ತು? ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗೆ ಯಾವುದೇ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ಯಾರಿಗನ್ನ ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶ ಇದೆ. ಆ ಅವಕಾಶನ ನಾವು ಚಲಾಯಿಸ್ತಿದೀವಿ. ಅದನ್ನ ಕೇಳಿದ ತಕ್ಷಣ ಮುಗಿಯ ಬಿದ್ದು ಬಿಡೋದು, ಸಂತೋಷ್ ಲಾಡ್ ಸುಮ್ ಸುಮ್ಮನೆ ಏರಾ ಬೇರೆ ಮಾತನಾಡ್ತಾನಂತಕ್ಕಂಥದ್ದು. ನಾನು ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ತಪ್ಪಿದ್ರೆ ನೀವು ಅವ್ರಿಗೆ ಹೇಳಿ, ನನಗೆ ಹೇಳಿ. If there is any wrong in if I am telling any making statement ಅಥವಾ ನಾನು ಹೇಳಿರ್ತಕ್ಕಂಥ ವಿಚಾರದಲ್ಲಿ ರಾಂಗ್ ಇದ್ರೆ ನಾನು ತಿದ್ಕೊಳಕ್ ರೆಡಿ ಇದ್ದೀನಿ. ನೀವೇ ನನಗೆ ಹೇಳಿ ನೋಡಿ ಬೇಕಿದ್ರೆ.
ಸರ್, ಈಗ ಕಾಂಗ್ರೆಸ್
ಸರ್, ರಾಜ್ಯ ಸರ್ಕಾರದಲ್ಲಿ ದೊಂಬರಾಟ ನಡೀತಾ ಇದೆ. ಸಿಎಂ ಕುರ್ಚಿಗಾಗಿ ದೊಂಬರಾಟ ಮಾಡ್ತಾರೆ.
ಆಪರೇಷನ್ ಅವರವರೇ ಮಾಡ್ಕೊಳ್ತಾ ಇದಾರೆ.
ಹೌದು, ಆಯ್ತು. ನಾವು ಉಲ್ಟಾ ನಾವೇನಾರು ಮಾಡ್ಕಂತ ಇವ್ರಿಗೇನು ಸಂಬಂಧ? ಆಗ್ಲಲ್ಲ ಅಗಲಲ್ಲ ಬರೋದು ಇದ್ನ ಹೇಳದ. ಇವ್ರದ್ದೇನ್ ಮಾಡ್ತಾ ಇದಾರಂತೆ? ನಮ್ ದೊಂಬರಾಟ ಆದ್ರೆ ಶಶಿ ತರೂರಿಗೆ ಎದಕ್ಕೆ ಕಳ್ಸ್ಯಾರಂತೆ? ಆಯ್ತು, ನಮ್ ದೊಂಬರಾಟ ಇಟ್ಕೊಂಬಿಡೋಣ ಬಿಡ್ರಿ. ಶಶಿ ತರೂರಿಗೆ ಎದಕ್ಕೆ ಕಳ್ಸಿ? ಇದೇನ್ ಆಟ ಅಂತೆ? ಶಶಿ ತರೂರ್ ಕಳ್ಸಿದ್ರಲ್ಲ, ಇದೇ ಆಟ ಅಂತೆ. ಮತ್ತೆ ಒಂದು ಸಪರೇಟ್ ಕಮಿಟಿ ಹೋಯ್ತಲ್ಲ ನೋಡ್ರಿ. ನೀವು ಬಹಳ ಹತ್ರದಿಂದ ಗಮನಿಸ್ರಿ. ಪ್ರಧಾನಮಂತ್ರಿಯವರು 90 ದೇಶಕ್ಕೆ ಹೋದಾಗ ಯಾವ್ದು ಚೀಫ್ ಸೆಕ್ರೆಟರಿ ಹೋಗಲ್ಲ, ಯಾವ್ದು ಫಾರಿನ್ ಮಿನಿಸ್ಟರ್ ಅವ್ರ ಜೊತೆ ಹೋಗೋದೇ ಇಲ್ಲ, ಕನ್ಸರ್ನ್ ಮಿನಿಸ್ಟರ್ ಹೋಗೋದಿಲ್ಲ. ಯಾವುದೇ ಘೋಷಣೆಗಳು ಮಾಡಿದ್ರೆ ಕನ್ಸರ್ನ್ ಮಿನಿಸ್ಟರ್ ಇರಂಗಿಲ್ಲ, ಯಾವ್ದು ಕ್ಯಾಬಿನೆಟ್ ಡಿಸಿಷನ್ಗಳು ಇರಂಗಿಲ್ಲ, ಮೀಡಿಯಾದಲ್ಲಿ ಬರೋದು ಹೇಳೋದು, ಇದೇ ವ್ಯವಸ್ಥೆ ಇರುತ್ತಾನೆ ಕಳೆದ 11 ವರ್ಷದಿಂದ.
ಸುಮ್ಮನೆ ನಮ್ಮ ಹತ್ರ ಬರೋದು ದೊಂಬರಾಟ, ದೊಂಬರಾಟ. ಏನು ದೊಂಬರಾಟ ಏನು ಮಾಡಿದೀವಿ ನಾವು? Yes, there could be some difference, so what does it matter to administration? ಏನು ರಾಂಗ್ ಏನಿದೆ? ನಾವು ಏನು ಅಡ್ಮಿನಿಸ್ಟ್ರೇಷನ್ ಏನು ರಾಂಗ್ ಆಗಿದೆ ರೀ? Today proudly I can say, Karnataka last 5 decades, ಕಳೆದ 5.